ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಗದಗ ಜಿಲ್ಲಾ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಕಾರ್ಮಿಕರ ಸಮಸ್ಯೆಗಳು ನೂರಾರು. ಅವುಗಳಲ್ಲಿ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಅಪಘಾತ ನಿಧಿ, ಮಕ್ಕಳಿಗೆ ಮದುವೆಯಾದರೆ ಕಲ್ಯಾಣ ನಿಧಿ, ಕೆಲಸದ ವೇಳೆ ದುರ್ಘಟನೆ ನಡೆದರೆ ಅಪಘಾತ ನಿಧಿ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನ ಹೊತ್ತು ಇಂದು ರೋಣ, ಮುಂಡರಗಿ, ಲಕ್ಷ್ಮೇಶ್ವರ, ಗದಗ ತಾಲೂಕುಗಳಿಂದ ನೂರಾರು ಕಾರ್ಯಕರ್ತರು, ಕಾರ್ಮಿಕರು ಆಗಮಿಸಿ ಮಾನ್ಯ ಗದಗ ಜಿಲ್ಲಾಧಿಕಾರಿಗಳೇ ತಮ್ಮ ಜಿಲ್ಲಾಧ್ಯಕ್ಷರು ಆದ ಶ್ರೀ ಗವಿಸಿದ್ದಪ್ಪ ಹ್ಯಾಟಿ ಇವರ ಮುಖಾಂತರ ಮನವಿ ಸಲ್ಲಿಕೆ ಮಾಡಿದ್ದಾರೆ. ಇದೇ ವೇಳೆ ಈ ತಿಂಗಳಲ್ಲಿ ಗದಗದಲ್ಲಿ ನಡೆಯುವ ಶ್ರೀ ಜಗದ್ಗುರು ತೋಂಟದ ಸಿದ್ದಲಿಂಗ ಶ್ರೀಗಳ ಜಾತ್ರಾ ಮಹೋತ್ಸವದಲ್ಲಿ ಅನ್ಯ ರಾಜ್ಯದ ಜನರಿಗೆ ವ್ಯಾಪಾರ ವಹಿವಾಟು ಕೊಡುವುದನ್ನು ನಿಲ್ಲಿಸಿ ನಮ್ಮ ರಾಜ್ಯದವರಿಗೆ ಪ್ರಾಧಾನ್ಯತೆ ನೀಡಬೇಕು ಅಂತ ವಿನಂತಿ ಮಾಡಲಾಗಿದೆ.
ಕದ್ದಿ ಬೇಡ, ಅಲ್ಲೇ ಒಟ್ಟು ಹೌದಾ? ಅಲ್ಲೇ ಅಲ್ಲಿ ಅಲ್ಲಿ ಬೇನಂತ ಇಷ್ಟೆಲ್ಲ ಹೆಣ್ಮಕ್ಳು ಅಲ್ಲೇ ಕೇಳೋಣ.
ಈ ಸಂದರ್ಭದಲ್ಲಿ ರೋಣ ತಾಲೂಕು ಅಧ್ಯಕ್ಷರು ಆದ ಶ್ರೀ ಬಸವರಾಜ ಕುರಿ, ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷರು ಆದ ಶ್ರೀ ರವಿ ಲಿಂಗಶೆಟ್ಟಿ, ವೀರೇಶ್ ಕುರುಡಗಿ, ರೋಣ ತಾಲೂಕು ಮಹಿಳಾ ಕಾರ್ಯಕರ್ತರು, ದೋಣಿ ಗ್ರಾಮದ ಪದಾಧಿಕಾರಿಗಳು, ಇನ್ನು ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಲ್ಲೇ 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 ಕೇಳೋಣ. ನೋಡು, ನಾವು ಮನವಿ ಕೊಡಕ್ ಅಲ್ಲಿ ನಿಮ್ಮೂರಾಗ ಮಾಡ. ಹಾ, ನಾನು ನೀ ಕರೀರಿ, ನೀವು ಕರೆದ್ರೆ ಬರ್ತೀವಿ ನಾವು. ಇಲ್ಲ ಸರ್, ಈಗ ಇನ್ನು ನಾಲ್ಕು ದಿವಸ ಅಲ್ಲೇ ಇಟ್ಕೋರಿ ಒಂದು. ಹ್ಞೂ, ಈ ಕದ್ದಿ ಬೇಡ, ಅಲ್ಲೇ ಒಟ್ಟು ಹೌದಾ? ಅಲ್ಲಿ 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 ಬೇನಂತ ಇಷ್ಟೆಲ್ಲ ಹೆಣ್ಮಕ್ಳು
ನಮಗೆ ಅವ್ರಿಗೆ ನಮ್ಮ ಮನೆ ಸುಖ ಬ್ರಿಡ್ಜ್ ಬಂದಿಲ್ಲ ಸರ್.
ಅಲ್ಲೇ ಕೇಳೋಣ. ನಾವು ಬರ್ತೀವಿ ಇಲ್ಲಿ. ಅಲ್ಲೇ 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 ಕೇಳೋಣ.
ಅವ್ರದ.
ನೋಡು, ನಾವು ಮನವಿ ಕೊಡಕ್ ಬಂದು ಶಾಂತಿ ಈಗ ಅಲ್ಲಿ ನಿಮ್ಮ ಊರಾಗ ಮಾಡೋಣ.
ನಮ್ಮಲ್ಲಿ ನೀರಿನ ಸಮಸ್ಯೆ ಭಾಳ.
ಹಾ, ನಾನು ನೀ ಕರೀರಿ, ನೀವು ಕರೆದ್ರೆ ಬರ್ತೀವಿ ನಾವು.